ಆತಂಕ, ರಾಜ್ಯದಲ್ಲಿ 15 ಮಂದಿಗೆ ಸೋಂಕು. ಕಲಬುರಗಿ ಸಂಪೂರ್ಣ ಸ್ತಬ್ಧ, ರಾಜ್ಯದ ಹಲವೆಡೆ ಇಲ್ಲ ಎಮರ್ಜೆನ್ಸಿ ಪಾಲನೆ. Bollywoodಗೂ ಬಂತು ಕೊರೋನಾ ಸೋಂಕು, ಹೆಸರಾಂತ ಗಾಯಕಿಗೆ ಕೊರೋನಾ ಸೋಂಕು. Bollywoodಗೂ ಬಂದಿದೆ ಕೊರೋನಾ ಸೋಂಕು, ಹೆಸರಾಂತ ಗಾಯಕಿಗೆ ಇದೀಗ ಕೊರೋನಾ ಸೋಂಕು ಕಂಡು ಬಂದಿದೆ. London ನಿಂದ ಮರಳಿದ್ದ ಗಾಯಕಿಗೆ ಕೊರೋನಾ ಸೋಂಕು ಕಂಡು ಬಂದಿದೆ. London ನಿಂದ ಮರಳಿ Lucknowನಲ್ಲಿ ಈ ಗಾಯಕಿ ಇದ್ರೂ ಕುಟುಂಬದ ಪ್ರತಿಷ್ಠಿತ ಪಾರ್ಟಿಯಲ್ಲಿ ಕೂಡ ಈ ಗಾಯಕಿ ಭಾಗವಹಿಸಿದ್ರು. ಗಾಯಕಿ ಜೊತೆ ಭಾಗವಹಿಸಿದ್ದವರಿಗೆ ಇದೀಗ ನಡುಕ ಶುರುವಾಗಿದೆ. ಫಿಲ್ಮ್ ಫೇರ್ ಅವಾರ್ಡ್ ಪುರಸ್ಕೃತ ಗಾಯಕಿಗೆ ಕೋವಿಡ್-19 ಸೋಂಕು ಕಾಣಿಸಿಕೊಂಡಿದೆ. ಗಾಯಕಿ ಭಾಗಿಯಾಗಿದ್ದ ಪಾರ್ಟಿಯಲ್ಲಿ ನಿವೃತ್ತ ಜಡ್ಜ್, ಪ್ರಸಿದ್ಧ ರಾಜಕಾರಣಿಗಳು, ಅಧಿಕಾರಿಗಳು, ಸಚಿವರ ಕುಟುಂಬದವರು ಕೂಡ ಭಾಗವಹಿಸಿದ್ರು. ಗಾಯಕಿ ಭಾಗವಹಿಸಿದ್ದ ಹೈ ಪ್ರೊಫೈಲ್ ಪಾರ್ಟಿಯಲ್ಲಿ ಸಾಕಷ್ಟು ಜನ ಗಣ್ಯರು ಕೂಡ ಭಾಗವಹಿಸಿದ್ರು. ಇದೀಗ ಪಾರ್ಟಿಯಲ್ಲಿದ್ದವರ ಮೇಲೀಗ ತೀವ್ರ ನಿಗಾ ವಹಿಸಲಾಗಿದೆ. ಗಾಯಕಿ ಭೇಟಿಯಾದವರ ಪರೀಕ್ಷೆಗೆ ಸಿದ್ಧತೆಯನ್ನ ನಡೆಸಲಾಗ್ತಾ ಇದೆ. Bollywood ನ ಪ್ರಸಿದ್ಧ ಗಾಯಕಿಗೆ ಕೊರೋನಾ ಸೋಂಕು ಕಂಡು ಬಂದಿದೆ. ಈ bollywood ಗಾಯಕಿ ಒಂದು ಹೈ ಪ್ರೊಫೈಲ್ ಪಾರ್ಟಿಯಲ್ಲಿ ಭಾಗವಹಿಸಿದ್ರು. ಆ ಒಂದು ಪಾರ್ಟಿಯಲ್ಲಿ ಜಡ್ಜ್ಗಳು, ನಿವೃತ್ತ ಜಡ್ಜ್ಗಳು, ಪ್ರಸಿದ್ಧ ರಾಜಕಾರಣಿಗಳು, ಸಚಿವರ ಕುಟುಂಬದವರು ಕೂಡ ಭಾಗವಹಿಸಿದ್ರು. ಇದೀಗ ಆ ಪಾರ್ಟಿಯಲ್ಲಿ ಭಾಗವಹಿಸಿದವರಲ್ಲಿ ಇದೀಗ ನಡುಕ ಶುರುವಾಗಿದೆ. ಯಾಕಂದ್ರೆ ಈ ಗಾಯಕಿಗೆ ಕೋವಿಡ್-19 ನ ಸೋಂಕು ಕಾಣಿಸಿಕೊಂಡಿದ್ದು, ಈಕೆಯ ಜೊತೆ ಪಾರ್ಟಿಯಲ್ಲಿ ಭಾಗವಹಿಸಿದವರಿಗೆ ಹಾಗೆ ಈಕೆಯನ್ನ ಇತಿ ಭೇಟಿಯಾದವರಲ್ಲಿ ಇದೀಗ ನಡುಕ ಶುರುವಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಹರ್ಷ ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಹರ್ಷ, ಒಂದ್ ಕಡೆ bollywood ಮಂದಿ ಈ ಕೋವಿಡ್-19 ಸೋಂಕಿನ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಾ ಇದ್ರೆ, ಮತ್ತೊಂದ್ ಕಡೆ ಪ್ರಸಿದ್ಧ ಗಾಯಕಿಗೆ ಇದೀಗ ಕೋವಿಡ್ ಸೋಂಕು ಕಂಡು ಬಂದಿದೆ. ಇನ್ನು ಈಕೆಯನ್ನ ಭೇಟಿ ಮಾಡಿದವರು ಹಾಗೆ ಈಕೆಯ ಜೊತೆ ಪಾರ್ಟಿಯಲ್ಲಿ ಭಾಗವಹಿಸಿದವರಿಗೆ ಇದೀಗ ನಡುಕ ಕೂಡ ಶುರುವಾಗಿದೆ, ಆತಂಕ ಕೂಡ ಶುರುವಾಗಿದೆ. ಸೊ ಅವರನ್ನೆಲ್ಲ ಇದೀಗ ಪರೀಕ್ಷೆಗೆ ಒಳಪಡಿಸಲಾಗ್ತಾ ಇದೆಯಾ ಹೇಗೆ?
ಹೌದು ಸೌಮ್ಯ, ಕಳೆದ ಭಾನುವಾರ London ನಿಂದ Lucknowಗೆ ಬಂದಿರುವಂತದ್ದು ಈ bollywood ಗಾಯಕಿ. Lucknowಗೆ ಬಂದ ನಂತರ ಅಲ್ಲಿ ಸ್ಕ್ರೀನಿಂಗ್ ಇಂದ ತಪ್ಪಿಸ್ಕೊಂಡಿದ್ದಾರೆ, ಹೇಗೆ ಏನು ಅಂತ ಗೊತ್ತಿಲ್ಲ. ಆದ್ರೆ ಸ್ಕ್ರೀನಿಂಗ್ ಅಲ್ಲಿ ಪಾಲ್ಗೊಂಡಿಲ್ಲ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಆ ನಂತರ ಅವರು Lucknowನಲ್ಲಿ ತಮ್ಮ ಒಂದು 5 ಸ್ಟಾರ್ ಹೋಟೆಲ್ ನಲ್ಲಿ ಒಂದು ದೊಡ್ಡ ಮಟ್ಟದ ಒಂದು VIP ಅಥವಾ ಸೆಲೆಬ್ರಿಟಿಗಳ ಪಾರ್ಟಿ ಒಂದನ್ನ ಆಯೋಜಿಸಿರ್ತಾರೆ. ಆ ಪಾರ್ಟಿಯಲ್ಲಿ ನಿವೃತ್ತ ಜಡ್ಜ್ಗಳು ಹಾಗೆ ಸಚಿವರೊಬ್ಬರ ಕುಟುಂಬದವರು, ಹೀಗೆ VIPಗಳು, ಹಲವಾರು ಸೆಲೆಬ್ರಿಟಿಗಳು, ಸುಮಾರು 100ಕ್ಕೂ ಹೆಚ್ಚು ಮಂದಿ ಭಾಗವಹಿಸಿರ್ತಾರೆ. ಅದಾದ ನಂತರ ಕಳೆದ 4 ದಿನಗಳಿಂದ ಅವರು ಹುಷಾರಿರ್ಲಿಲ್ಲ ಅಥವಾ ಆರೋಗ್ಯ ಸರಿ ಇರ್ಲಿಲ್ಲ ಅನ್ನೋ ಒಂದು ಮಾಹಿತಿ ಇರುತ್ತೆ. ಹೀಗಾಗಿ ಆಸ್ಪತ್ರೆಗೆ ಹೋಗ್ತಾರೆ. ಆಸ್ಪತ್ರೆಯಲ್ಲಿ ಅವರಿಗೆ ಕೋವಿಡ್-19 ಪಾಸಿಟಿವ್ ಅಂತ ಗೊತ್ತಾಗುತ್ತೆ. ತಕ್ಷಣ ಆಸ್ಪತ್ರೆ ಸಿಬ್ಬಂದಿ ಅವರ ಮನೆ, ಅವರ ಕುಟುಂಬದವರನ್ನು ಮತ್ತೆ ಅವರನ್ನ ಏನು ಕ್ವಾರಂಟೈನ್ ಅಂದ್ರೆ ಅವರಿಗೆ ಸೆಪರೇಟ್ ಆಗಿ ಒಂದು ಏನು ರೂಮ್ಗಳಲ್ಲಿ, ಕೊಠಡಿಗಳಲ್ಲಿ ಅವರನ್ನ ಕ್ವಾರಂಟೈನ್ ಮಾಡ್ತಿದ್ದಾರೆ. ಹಾಗೆ ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ. ಸೌಮ್ಯ.
Thank you ಹರ್ಷ ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.